ಇನ್ನು ರಕ್ಷಿತಾ ಮೇಲೆ ಹಟ್ಟಹಾಸವನ್ನೇ ಮೆರೆದೇ ಬಿಟ್ಲು ಅಂತ ಹೇಳ್ಬೋದು. ಅಶ್ವಿನಿ ಗೌಡ ಮತ್ತು ಜಾನ್ವಿ ಇಬ್ಬರು ಇದಾರಲ್ಲ ಮಾತ್ರ, ಇವರಿಬ್ಬರು ಸಾಮಾನ್ಯದವರಲ್ಲ, ಹಟ್ಟಹಾಸವನ್ನೇ ಮೆರೆದಿದ್ದಾರೆ. ಮತ್ತು ಆ ಹುಡುಗಿ ಇಟ್ಕೊಂಡು ಹೊಡೆದಿದ್ದಾರೆ, ಬಡಿದಿದ್ದಾರೆ, ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಸದ್ಯ ಇವರಿಗೆ ಶಿಕ್ಷೆ ಏನು ಅನ್ನೋದು ಕೂಡ ಈಗ ಪ್ರಶ್ನೆ ಹುಟ್ಟಿದೆ. ಹೌದು, ಇದು ಯಾವ ಹಂತ ಪಡೆದುಕೊಳ್ಳುತ್ತೆ, ಏನೆಲ್ಲ ಆಗುತ್ತೆ ಈಗ ಕಾದು ನೋಡ್ತಿದ್ದಾರೆ. ಹೌದು ಬಾಬಾ, ಆ ಹುಡುಗಿಯ ವೈಯಕ್ತಿಕ ಬಟ್ಟೆಗಳನ್ನೆಲ್ಲ ತೆಗೆದು ನಿಂದಿಸಿದ್ದಾರೆ. ಹೌದು, ನೀನೇನೆಲ್ಲ ತುಂಬ್ಕೊಂಬಂದಿದ್ದ ಗೊತ್ತು ಕಣೆ, ಊರಿಂದ ಏನೇನು ತುಂಬ್ಕೊಂಬಂದಿದ್ದೆ ನೋಡಿ, ಇದೇ ಕಣೆ ನೀನು ತುಂಬ್ಕೊಂಬಂದಿರೋಂಥದ್ದು, ದರಿದ್ರ ಅಂತೆಲ್ಲ ಹೇಳಿ ಆ ಹುಡುಗಿಗೆ ಅವಮಾನ ಆಗೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಆ ಹುಡುಗಿ ಅದು ಯಾವ್ಯಾವ ಬಟ್ಟೆ ತಂದಿದ್ಲೋ ಗೊತ್ತಿಲ್ಲ ಪಾಪ. ಆ ಹುಡುಗಿಗೆ ದೆವ್ವದವಳು ಅಂತ ಹೇಳಿ ಎಲ್ಲ ಹೇಳಿ ಆ ದೆವ್ವದ ಪಟ್ಟ ಕಟ್ಟುವಂಥ ಗೆಜ್ಜೆ ಶಬ್ದ ಮಾಡಿಕೊಂಡು ಇಬ್ಬರು ಪಾಪಿಗಳು. ಇವ್ರು ಆಡ್ತಾರೆ ಕಚಡ ಆಟ ಜನಕ್ಕೆ ಕಾಣ್ತಿಲ್ಲ ಅನ್ಕೊಬಿಟ್ಟಿದ್ದಾರೆ, ಜನ ನೋಡ್ತಿದ್ದಾರೆ ಅನ್ನೋ ಜ್ಞಾನ ಇಲ್ವ ಇವರಿಗೆ? ಏನು ನಡೀತಿದೆ ಅನ್ನೋ ಪರಿಜ್ಞಾನನೂ ಕೂಡ ಇಲ್ದೇ ಡೈಲಾಗ್ ನಡೀತಿದ್ದಾರೆ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅಂತ ಹೇಳ್ಬೋದು. ಥು, ಇವ್ರಿಗೆ ಬಗ್ಗೆ ಮಾತಾಡೋಕ್ಕೆ ನನಗೂ ಕೂಡ ನಾಚಿಕೆ ಆಗ್ತದೆ. ಈ ವಾರದ ಮೊದಲು ಹೆಲ್ಮೆಟ್ ಮಾಡಿ ಬಿಸಾಕ್ಬಿಡ್ಬೇಕು ಅಂತ ನನಗೂ ಕೂಡ ಅನಿಸ್ತದೆ. ಮತ್ತು ಈಗ ಬಿಗ್ ಬಾಸ್ಗೆ ಯಾವ ಸ್ಟೆಪ್ ತೆಗೆದುಕೊಳ್ತಾರೆ, ಸುದೀಪ್ ಅವರು ಏನು ನಿರ್ಣಯ ತೆಗೆದುಕೊಳ್ತಾರೆ ಇಬ್ಬರು ವಿಚಾರದಲ್ಲಿ ಎಂಬುದು ಈಗ ಕಾದು ನೋಡಬೇಕಾಗಿದೆ. ಹೆಚ್ಚು ಕಡಿಮೆ ನಾಳೆ ಒಂದು 8-9 ಜನ ಹೆಲ್ಮೆಟು ಕೂಡ ಆಗ್ತಾರೆ.